ಕರ್ನಾಟಕ ಮಂದಿರ ಮಹಾಸಂಘದ ವತಿಯಿಂದ ನಮ್ಮ ಕರ್ನಾಟಕ ಧಾರ್ಮಿಕ ದತ್ತಿ ಇಲಾಖೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರನ್ನು ಭೇಟಿ ಮಾಡಿ ಒಂದು ಕರ್ನಾಟಕ ಮಂದಿರ ಮಹಾಸಂಘದ ಅಧಿವೇಶನದಲ್ಲಿ ದೇವಸ್ಥಾನಗಳ ರಕ್ಷಣೆ ದೃಷ್ಟಿಯಿಂದ ಯಾವ್ಯಾವ ನಿರ್ಣಯಗಳನ್ನು ತೆಗೆದುಕೊಂಡಿದ್ವಿ ಅದನ್ನ ನಾವು ಮೆಮೊರಂಡಮ್ ಅನ್ನ ರಾಮಲಿಂಗಾರೆಡ್ಡಿ ಅವರಿಗೆ ಭೇಟಿ ಮಾಡಿದ್ವಿ, ಅವರಿಗೆ ಸಲ್ಲಿಸಿದ್ವಿ. ಬಹಳ ಮುಖ್ಯವಾಗಿ ಏನು ಸೀಕ್ರೆಟ್ ದೇವಸ್ಥಾನಗಳಿದೆ ಅದರ ಜೀರ್ಣೋದ್ಧಾರಕ್ಕಾಗಿ ಮುಂಗಡ ಪತ್ರದಲ್ಲಿ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಬೇಕು. ಅದೇ ರೀತಿಯಲ್ಲಿ ದೇವಸ್ಥಾನದ ಲ್ಯಾಂಡ್ ಎನ್ಕ್ರೋಚ್ಮೆಂಟ್ ಅನ್ನ ತೆರವು ಮಾಡಲಿಕ್ಕಾಗಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ರಚನೆ ಮಾಡುವ ವಿಚಾರದಲ್ಲಿರ್ಬೋದು, ಅಥವಾ ಅರಣ್ಯ ಇಲಾಖೆ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಂದ ದೇವಸ್ಥಾನಗಳಲ್ಲಿ ಇವತ್ತು ಪೂಜೆ ಮಾಡಲಿಕ್ಕೆ ಅಥವಾ ಮಾಲೀಕತ್ವ ವಿಷಯದಲ್ಲಿ ಅನೇಕ ರೀತಿಯ ಅಡಚಣೆಗಳಾಗ್ತಾ ಇದೆ, ಅದನ್ನು ದೂರ ಮಾಡುವ ವಿಷಯ ಇರ್ಬೋದು. ಅದೇ ರೀತಿ ಇತ್ತೀಚೆಗೆ ವ್ಯವಸ್ಥಾಪನಾ ಸಮಿತಿಗಳಲ್ಲಿ ಅನೇಕ ರಾಜಕೀಯ ಹಿನ್ನೆಲೆಯವರು ಆಯ್ಕೆ ಆಗ್ತಿರೋದ್ರಿಂದ ಆಗ್ತಿರುವಂತಹ ಅಡಚಣೆಗಳ ಬಗ್ಗೆ, ಒಟ್ಟಾರೆ ದೇವಸ್ಥಾನಗಳ ಪರಂಪರೆ ಸಂರಕ್ಷಣೆ, ದೇವಸ್ಥಾನಗಳ ಹಣವನ್ನ ದೇವಸ್ಥಾನ ಧಾರ್ಮಿಕ ಉದ್ದೇಶಕ್ಕೆ ಬಳಸುವ ಹಲವು ವಿಚಾರಗಳ ಬಗ್ಗೆ ಕೂಲಂಕುಷವಾದ ಚರ್ಚೆಯನ್ನ ಮಂದಿರ ಮಹಾಸಂಘದ ಮತ್ತು ಕರ್ನಾಟಕ ರಾಜ್ಯ ಧಾರ್ಮಿಕ ದತ್ತಿ ಇಲಾಖೆ ಸಚಿವರ ಜೊತೆಗೆ ಚರ್ಚೆ ಆಯಿತು. ಇದನ್ನ ಅವರು ಪ್ರಾಮಾಣಿಕವಾಗಿ ತಮ್ಮ ಅವಧಿಯಲ್ಲಿ ಅದನ್ನ ಇಂಪ್ಲಿಮೆಂಟೇಷನ್ ಮಾಡ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ ಅಂತ ಹೇಳಿದ್ರೆ, ಸಮಸ್ತ ಮಂದಿರ ಮಹಾಸಂಘದ ಎಲ್ಲ ಸದಸ್ಯರುಗಳು, ಲೀಗಲ್ ಅಡ್ವೈಸರ್ ಎಲ್ಲರೂ ಸೇರಿ ನಾವು ಈ ಮೆಮೊರಂಡಮ್ ಅನ್ನು ಇವತ್ತು ಸಬ್ಮಿಟ್ ಮಾಡಿದ್ದೇವೆ.